Koo Koo TV.
ಸರಾನ್ಖೇಡ ಹೆಸರಿನ ಒಂದು ಪುಟ್ಟ ಹಳ್ಳಿ ಇತ್ತು. ಅಲ್ಲಿ ಎಲ್ರೂ ಖುಷಿ ಖುಷಿಯಾಗಿ ತಮ್ಮ ತಮ್ಮ ಮನೆಯನ್ನ ನಡೆಸ್ತಾ ಇದ್ರು, ತಮ್ಮ ಕುಟುಂಬಗಳನ್ನ ನೋಡ್ಕೋತಾ ಇದ್ರು. ಸರಾನ್ಖೇಡ ಊರಲ್ಲಿ ಪ್ರತಿ ವರ್ಷ ಒಂದು ಜಾತ್ರೆ ನಡೀತಾ ಇತ್ತು. ಅಪ್ಪ, ಅಪ್ಪ, ನನ್ಗೂ ರೈಲ್ ಗಾಡಿ ಆಟ ಸಾಮಾನ್ ಬೇಕು, ನಾನು ಅದ್ರ ಜೊತೆ ಆಟ ಆಡ್ಬೇಕು, ಕೊಡ್ಸಿ ಅಪ್ಪ.
ಮಗ್ನೆ, ನಿನಗೆ ಗೊತ್ತಿದೆ ತಾನೆ, ನಾನು ಎಲ್ಲ ದುಡ್ಡನ್ನ ಮನೆ ರೇಷನ್ಗೋಸ್ಕರ ಹಾಕಿದ್ದೀನಿ. ಅದು ಅಲ್ಲದೆ ಜಾತ್ರೆಯಲ್ಲಿ ನಿನಗೆ ಜಿಲೇಬಿ ಕೊಡಿಸ್ದೆ ತಾನೆ?
ಇಲ್ಲ ಅಪ್ಪ, ನನಗ್ ರೈಲ್ ಗಾಡಿ ಬೇಕು ಅಂದ್ರೆ ಬೇಕು, ಇಲ್ಲ ಅಂದ್ರೆ ನಾನ್ ಮನೆಗ್ ಬರಲ್ಲ.
ಈಗ ನಾನು ನಿನಗೆ ಆಟ ಸಾಮಾನು ಎಲ್ಲಿಂದ ತರಲಿ? ಏನ್ ಮಾಡ್ಲಿ? ಹಾ, ನನಗೆ ನೆನಪಾಯ್ತು, ನಿಮ್ಮಮ್ಮ ನಿನಗೋಸ್ಕರ ಅಂತ ಮೊದ್ಲೇ ಮನೇಲಿ ಟ್ರೈನ್ ತಂದಿಟ್ಟಿದ್ದಾಳೆ.
ನಿಜವಾಗ್ಲೂ? ಹೌದಾ? ಹಾಗಾದ್ರೆ ಇದಂತೂ ತುಂಬಾ ಒಳ್ಳೆ ವಿಷಯ. ಸಂಜಯ್ ತನ್ನ ಮಗ ಟೋನಿಯನ್ನ ಅಲ್ಲಿಂದ ಮನೆಗೆ ಕರ್ಕೊಂಡ್ ಬರ್ತಾನೆ. ಮನೆಗ್ ಹೋಗ್ತಿದ್ದಾಗೆ ಅವನಿಗೆ ಗೊತ್ತಾಗತ್ತೆ ಮನೆಯಲ್ಲಿ ಯಾವ ಆಟದ ಸಾಮಾನು ಇರೋದಿಲ್ಲ. ಅವನು ತನ್ ತಂದೆ ಮತ್ತೆ ತಾಯಿ ರೂಪಾಗೆ ಹೇಳ್ತಾನೆ, ನೀವ್ ಯಾವಾಗ್ಲೂ ನನಗ್ ಸುಳ್ಳು ಹೇಳ್ತೀರಾ, ನನ್ಗೆ ನೀವ್ ಆಟ ಸಾಮಾನು ಕೊಡ್ಸಲ್ಲ, ಒಳ್ಳೆ ಬಟ್ಟೆನೂ ಕೊಡ್ಸಲ್ಲ. ಊರಲ್ಲಿರೋ ಎಲ್ರೂ ನನ್ಗೆ ತಮಾಷೆ ಮಾಡ್ತಾರೆ, ನನ್ ಹರ್ದೋಗಿರೋ ಬಟ್ಟೆ ನೋಡಿ ನನ್ನ ಬಿಕಾರಿ ಬಿಕಾರಿ ಅಂತಾರೆ. ಟೋನಿ ಈ ತರ ಅಳ್ತಾ ಇರೋದನ್ನ ನೋಡಿ ರೂಪಾಗೆ ಕಣ್ಣಲ್ಲಿ ನೀರ್ ಬರುತ್ತೆ. ಮತ್ತೆ ಅವಳು ತನ್ ಗಂಡ ಸಂಜಯ್ಗೆ ಹೇಳ್ತಾಳೆ, ಟೋನಿ ಸರಿಯಾಗಿ ಹೇಳ್ತಿದ್ದಾನ್ರಿ, ನಾವು ಅವನನ್ನ ಇದುವರೆಗೂ ಚೆನ್ನಾಗ್ ನೋಡ್ಕೊಂಡಿಲ್ಲ, ಒಳ್ಳೆ ಆಟ ಸಾಮಾನಾಗ್ಲಿ ಬಟ್ಟೆ ಆಗ್ಲಿ ಕೊಡ್ಸಿಲ್ಲ. ಗೊತ್ತಿಲ್ಲ ಭಗವಂತ ನಮ್ಗೆ ಯಾವಾಗ ಒಳ್ಳೆ ದಿನ ಕೊಡ್ತಾನೆ. ಇದ್ರಲ್ಲಿ ನಮ್ದ್ ಯಾವ್ದೂ ತಪ್ಪಿಲ್ಲ.
ನೀನ್ ಚಿಂತೆ ಮಾಡ್ಬೇಡ ಭಾಗ್ಯವತಿ, ಖಂಡಿತ ನಾನೇನಾದ್ರೂ ವ್ಯವಸ್ಥೆ ಮಾಡ್ತೀನಿ. ಮತ್ತೆ ಟೋನಿಗೆ ಬಟ್ಟೆ ಹಾಗೂ ಆಟ ಸಾಮಾನು ಕೊಡಿಸ್ತೀನಿ.
ಈ ಮಾತನ್ನ ಹೇಳಿ ಸಂಜಯ್ ತನ್ನ ಮನೆಯಿಂದ ಹೊರಟ್ಬಿಡ್ತಾನೆ. ಮತ್ತೆ ತಾನ್ ಸಾಕಿರೋಂತ ಮೇಕೆಗಳಲ್ಲಿ ಒಂದು ಚಿಕ್ಕ ಮೇಕೆಯನ್ನ ಮಾರ್ಬಿಡ್ತಾನೆ.
ಸರ್ಪಂಚ್ ಸಾಹೇಬ್ರೆ, ಸರ್ಪಂಚ್ ಸಾಹೇಬ್ರೆ, ಇದ್ ತಗೊಳ್ಳಿ, ಈ ಮೇಕೆನ ನಿಮಗೆ ಮಾರಕ್ಕೆ ಅಂತ ತಂದಿದ್ದೀನಿ. ಇದ್ರ ಹೆಸರು ಬೋಲಿ ಅಂತ. ಇದಂತೂ ತುಂಬಾ ಚೆನ್ನಾಗಿರೋ ಮೇಕೆ, ನೀನಿದ್ನ ಎಷ್ಟಕ್ಕೆ ಮಾರ್ತೀಯ? ಮಾರ್ಕೆಟಲ್ಲಿ ಇದ್ರ ಬೆಲೆ 2000 ರೂಪಾಯಿ ಇದೆ. ಆದ್ರೆ ನೀವು ಊರ್ನವರಾಗಿರೋದ್ರಿಂದ 1950 ರೂಪಾಯಿಗೆ ಕೊಡ್ತೀನಿ. ಏನ್ ತಮಾಷೆ ಮಾಡ್ತಿದ್ಯಾ ಸಂಜಯ್? ನೀನ್ ಕೇವಲ 50 ರೂಪಾಯಿ ಕಡಿಮೆ ಮಾಡ್ತಿದ್ಯಾ? ಅದು ಇದೇ ಊರ್ನವನಾಗ್ಬಿಟ್ಟು. ನೀನು ಕೊನೆ ಪಕ್ಷ 500 ರೂಪಾಯಿ ಆದ್ರೂ ಕಡಿಮೆ ಮಾಡಬೇಕಾಗಿತ್ತು. ನೀನ್ ಎಂತ ಮನುಷ್ಯನಯ್ಯ. ಸರಿ ಸರ್ಪಂಚ್ರೆ, ನೀವು 1500 ರೂಪಾಯಿ ಕೊಡಿ ಸಾಕು, ನನಗೆ ಆ ಬೆಲೆಗೂ ಒಪ್ಪಿಗೆ ಇದೆ.
ಜಮೀನ್ದಾರ ತನ್ನ ಜೇಬಿಂದ 1500 ರೂಪಾಯಿಗಳನ್ನ ತಗೊಂಡು ಸಂಜಯ್ ಕೈಗೆ ಕೊಡ್ತಾನೆ. ಈ ವಿಷಯದ ಬಗ್ಗೆ ಸಂಜಯ್ನ ಹೆಂಡತಿ ರೂಪಾಗೆ ಯಾವುದೇ ಮಾಹಿತಿ ಇರಲ್ಲ.
Check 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 check. ಯೇ, ನನ್ಗೆ ಈ ರೈಲ್ ಗಾಡಿ ತುಂಬಾ ಇಷ್ಟ ಆಯ್ತು ಅಪ್ಪ.
ಹಾ ಹಾ ಪುಟ, ಆಡು, ಆದ್ರೆ ಓದೋದ್ನ ಮಾತ್ರ ಮರಿಬೇಡ, ಇಲ್ಲಾಂದ್ರೆ ಅಮ್ಮಂಗೆ ಕೋಪ ಬರುತ್ತೆ.
ನೀವ್ ಈ ಆಟದ ಸಾಮಾನ್ ಯಾವಾಗ ತಗೊಂಡ್ ಬಂದ್ರಿ?
ಅದು ಟೋನಿ ಅಳ್ತಾ ಇರೋದ್ನ ನೋಡಿ ನನಗೆ ತಡೆಯಕ್ಕಾಗಿಲ್ಲ, ಅದಕ್ಕೆ ಜಾತ್ರೆಯಲ್ಲಿ ರೈಲ್ ಗಾಡಿ ತಂದ್ಕೊಟ್ಟೆ.
ಹಾ, ಆದ್ರೆ ಇಷ್ಟು ಬೇಗ ದುಡ್ಡೆಲ್ಲಿಂದ ಸಿಕ್ತು ಅಂತ?
ಅದು ಬೋಲಿನ ನಾನು ಸರ್ಪಂಚರಿಗೆ 1500 ರೂಪಾಯಿಗೆ ಮಾರ್ಬಿಟ್ಟೆ. ದುಡ್ಡಿನ ಅವಶ್ಯಕತೆ ಕೂಡ ಇತ್ತು, ಮತ್ತೆ ಟೋನಿನೂ ಅಳ್ತಾ ಇದ್ದ.
ಇದು ನೀವು ಮಾಡಿದ ಕೆಲ್ಸ ನನಗ್ ಸ್ವಲ್ಪನೂ ಇಷ್ಟ ಆಗ್ಲಿಲ್ಲ. ಆದ್ರೆ ನೀವೀಗ ದುಡ್ಡು ತಗೊಂಡ್ಮೇಲೆ ಅದನ್ನ ವಾಪಸ್ ಕೊಡೋದ್ರಲ್ಲಿ ಅರ್ಥನೇ ಇಲ್ಲ.
ಕೋಪ ಮಾಡ್ಕೋಬೇಡ ಭಾಗ್ಯವತಿ, ನಮ್ ಪರಿಸ್ಥಿತಿ ಸರಿಯಾಗೋವರೆಗೂ ಈ ಥರದೊಂದೇನಾದ್ರೂ ಮಾಡ್ಲೇಬೇಕಾಗಿತ್ತು.
ಯಾರಿಗ್ ಗೊತ್ತು ಆ ಭಗವಂತ ಅದ್ ಯಾವಾಗ ನಮ್ ಪರಿಸ್ಥಿತಿನ ಸರಿ ಮಾಡ್ತಾನೋ. ಇಷ್ಟು ವರ್ಷ ನಮಗ್ ಕೊಟ್ಟಿರೋ ಶಿಕ್ಷೆ ಸಾಕಾಗಿಲ್ವಾ? ಒಂದು ತಿಂಗಳು ಮುಗಿತಾ ಬಂತು, ಆದ್ರೂ ಸಂಜಯ್ ಮನೇಲಿ ಸಮಸ್ಯೆಗಳು ಬಗೆಹರಿತಾನೇ ಇಲ್ಲ.
ಏನ್ ವಿಷಯ ಸಂಜಯ್, ಇವತ್ತು ಬೆಳಗ್ಗೆ ಬೆಳಗ್ಗೆನೆ ಬಂದ್ಬಿಟ್ಟಿದ್ಯಾ? ಸರ್ಪಂಚ್ರೇ, ದುಡ್ಡಿನ ಅವಶ್ಯಕತೆ ಇತ್ತು, ಮತ್ತೆ ದುಡ್ಡು ಬರುವಂತ ಯಾವುದೇ ದಾರಿ ಕಾಣಿಸ್ಲೇ ಇಲ್ಲ. ಅದಕ್ಕೆ ನಾನು ಈ ಮೇಕೆನ ಮಾರಕ್ ಬಂದೆ. ಮೇಕೆ ಏನೋ ತುಂಬಾ ಚೆನ್ನಾಗಿದೆ ಸಂಜಯ್, ತಗೋ ನಿನ್ ದುಡ್ಡು. ಸರ್ಪಂಚ್ರೇ, ಈ ಮೇಕೆಯ ಬೆಲೆ ಬೋಲಿಗಿಂತ ಜಾಸ್ತಿ ಇದೆ, ನೀವು ಇದಕ್ಕೂ 1500 ರೂಪಾಯಿ ಕೊಡ್ತಾ ಇದ್ದೀರಾ? ಇದಂತೂ ಮೋಸ ಸರ್ಪಂಚ್ರೇ. ಅಲ್ಲಪ್ಪ, ಇದಕ್ಕೆ ಇಷ್ಟೇ ಕೊಡಕ್ಕಾಗೋದು, ಯಾಕಂದ್ರೆ ನನ್ನ ಬಿಟ್ಟು ಈ ಊರಲ್ಲಿ ಇದಕ್ಕೆ ಯಾರು ಅಷ್ಟು ಬೆಲೆ ಕೊಡಲ್ಲ. ಕೊಡೋ ಹಾಗಿದ್ರೆ ಕೊಡು, ಇಲ್ಲಾಂದ್ರೆ ಹೋಗ್ತಾ ಇರೋ. ಸರಿ ಸರ್ಪಂಚ್ರೇ.
ಜಮೀನ್ದಾರರು ಸಂಜಯ್ನ ಸಮಸ್ಯೆನ ಅರ್ಥ ಮಾಡ್ಕೊಂಡು ಅದ್ರ ಉಪಯೋಗ ಪಡೀತಿದ್ರು. ಸಂಜಯ್ ಕೂಡ ಈ ವಿಷಯದಲ್ಲಿ ಏನೂ ಮಾಡಕ್ಕಾಗ್ತಿರ್ಲಿಲ್ಲ. ಅವನು ತನ್ನ ಮನ್ಸಲ್ಲಿ ಚಿಂತೆ ತುಂಬ್ಕೊಂಡು ಮನೆಗೆ ವಾಪಸ್ ಬರ್ತಾನೆ. ಈ ತಿಂಗ್ಳಂತೂ ತುಂಬಾನೇ ಸಮಸ್ಯೆ ಇದೆ. ರೇಷನ್ನು ಸಾಮಾನೆಲ್ಲ ತಗೊಂಡ್ ಬಂದ್ರೂನು ಉಳ್ದಿರೋ ಖರ್ಚಿಗೆ ಏನ್ ಮಾಡೋದು ಗೊತ್ತಾಗ್ತಿಲ್ಲ. ಈಗಂತೂ 2 ಮೇಕೆಗಳನ್ನ ಮಾರಿದೀರಾ, ಇನ್ನೊಂದು ಬಾಕಿ ಇದೆ.
ಸರ್ಪಂಚರನ್ನ ಬಿಟ್ರೆ ಬೇರೆ ಯಾರು ಕೂಡ ಮೇಕೆನ ಖರೀದಿ ಮಾಡಲ್ಲ. ಇದನ್ನೇ ಅವರು ಉಪಯೋಗ ಮಾಡ್ಕೊಂಡು ಈ ಮೇಕೆಗೂ ತುಂಬಾ ಕಡಿಮೆ ದುಡ್ಡು ಕೊಟ್ರು.
ಅಮ್ಮ, ನಾನ್ ಓದಿದ್ದಾಯ್ತು, ಈಗ ನಾನು ಆಚೆ ಹೋಗಿ ಆಟ ಆಡ್ಕೊಳ್ಳ? ಹಾ ಪುಟ್ಟ, ಹೋಗು, ಆದ್ರೆ ತುಂಬಾ ಹೊತ್ತು ಆಡ್ಬೇಡ. ಟೋನಿ ಸಂಜಯ್ ಮತ್ತೆ ರೂಪಾ ಮಾತುಗಳನ್ನ ಕೇಳಿ ಆತಂಕದಲ್ಲಿದ್ದ. ಇದೇ ಯೋಚನೆಯಲ್ಲಿದ್ದ ಟೋನಿ ನೋಡ್ತಾನೆ ಕೆಲವು ಮಕ್ಕಳು ಅಲ್ಲೇ ಇದ್ದ ಒಂದು ಜೇನ್ಗೂಡಿಗೆ ಕಲ್ಲೆಸಿತಾ ಇರ್ತಾರೆ. ಅಯ್ಯೋ ಅಣ್ಣ, ಯಾಕ್ ಕಲ್ಲೆಸಿತಾ ಇದ್ದೀರಾ? ಜೇನ್ನೊಣಕ್ಕೆ ನೋವಾಗತ್ತೆ ಅಲ್ವಾ? ಮಕ್ಕಳು ಟೋನಿ ಮಾತನ್ನ ಕೇಳ್ದೆ ಜೇನ್ಗೂಡ್ ಮೇಲೆ ಕಲ್ಲು ಎಸೆಯುವುದನ್ನ ಮುಂದುವರ್ಸಿರ್ತಾರೆ. ಮತ್ತೆ ಜೇನ್ನೊಣಗಳು ಅವ್ರನ್ನ ಕಚ್ಚೋಕ್ ಶುರು ಮಾಡತ್ತೆ. ಅವರಿಬ್ರು ಅಲ್ಲಿಂದ ಓಡ್ ಹೋಗ್ತಾರೆ.
ಆಗ ಅಲ್ಲಿ ವನದೇವಿ ಪ್ರಕಟ ಆಗ್ತಾಳೆ. ನೀವ್ಯಾರು ಅಮ್ಮ? ನಾನು ವನದೇವಿ. ನಾನು ನೋಡ್ದೆ, ನೀನು ಜೇನ್ಗೂಡ್ ಮೇಲೆ ಆ ಮಕ್ಕಳ ಥರ ಕಲ್ಲು ಎಸಿತಾ ಇರ್ಲಿಲ್ಲ. ಮತ್ತೆ ನೀನು ಆ ಮಕ್ಕಳಿಗೆ ಹೇಳ್ದೆ ಕೂಡ ಇದು ತಪ್ಪು ಅಂತ. ಇದ್ರಿಂದ ಖುಷಿಯಾಗಿ ನಾನು ನಿನ್ ಮುಂದೆ ಬಂದಿದ್ದೀನಿ. ನೀನ್ ಯಾವ್ದಾದ್ರೂ ಒಂದು ವರ ಕೇಳು, ನಾನದನ್ನ ಪೂರ್ತಿ ಮಾಡ್ತೀನಿ. ಟೋನಿ ಒಂದ್ ಕ್ಷಣ ಯೋಚನೆ ಮಾಡ್ತಾನೆ. ಆಗ ಅವನ್ಗೆ ತನ್ನ ಮನೆ ಸಮಸ್ಯೆ ಗೊತ್ತಾಗತ್ತೆ. ನೀವು ನನ್ಗೆ ಈ ಜೇನ್ಗೂಡ್ ತರನೇ ಒಂದು ಮನೆ ಕೊಟ್ಬಿಡಿ, ಅದ್ರಲ್ಲಿ ನಾನು, ಅಪ್ಪ, ಅಮ್ಮ ಇರೋ ಹಾಗೆ. ಮತ್ತೆ ಇದ್ರ ಜೇನನ್ನ ಮಾರಿ ನಾವೆಲ್ರೂ ಚೆನ್ನಾಗಿ ಜೀವನ ಮಾಡ್ಬೋದು. ತಥಾಸ್ತು. ಏನಾಯ್ತ್ರಿ? ಇಲ್ಲಿದ್ದ ಗುಡಿಸ್ಲು ಜೇನ್ಗೂಡ್ ತರ ಮನೆ ಹೇಗಾಗೋಯ್ತು?
ನಾನು ಅದನ್ನೇ ಯೋಚನೆ ಮಾಡ್ತಾ ಇದ್ದೀನಿ ಭಾಗ್ಯವತಿ, ಇದೆಂತ ಮಾಯೆ?
ಅಮ್ಮ, ನಾನ್ ಬಂದ್ಬಿಟ್ಟೆ. ಹೌದಮ್ಮ, ಆ ವನದೇವಿ ಹೇಗ್ ಹೇಳಿದ್ಲೋ ಹಾಗೆ ಆಗೋಗಿದೆ. ಟೋನಿ ಸಂಜಯ್ ಮತ್ತೆ ರೂಪಾಗೆ ಎಲ್ಲ ವಿಷಯನೂ ಹೇಳ್ತಾನೆ.
ಇದೆಲ್ಲ ವನದೇವಿಯ ಕೃಪೆ. ಇನ್ಮೇಲೆ ನಮ್ಮ ಮನೆಯ ಪರಿಸ್ಥಿತಿ ತುಂಬಾ ಚೆನ್ನಾಗಿರುತ್ತೆ ಭಾಗ್ಯವತಿ.
ಹೌದು ರೀ, ಈ ಜೇನನ್ನ ಮಾರಿ ನಮ್ ಎಲ್ಲ ಸಮಸ್ಯೆನೂ ಬಗೆಹರಿಯತ್ತೆ. ಇನ್ಮೇಲೆ ನಿಮ್ಗೆ ಯಾವ ಚಿಂತೆನೂ ಇರಲ್ಲ ಅಲ್ವಾ ಅಪ್ಪ ಅಮ್ಮ?
ಇಲ್ಲ ಪುಟ್ಟ, ನೀನಂತೂ ತುಂಬಾ ಒಳ್ಳೆ ಕೆಲಸ ಮಾಡ್ಬಿಟ್ಟೆ. ಇನ್ಮುಂದೆ ನೀನು ಹರಿದಿರೋ ಬಟ್ಟೆ ಹಾಕೋ ಅವಶ್ಯಕತೆ ಇಲ್ಲ, ಹಾಗೆ ಆಟ ಸಾಮಾನ್ಗೋಸ್ಕರ ಅಳೋ ಅವಶ್ಯಕತೆ ಕೂಡ ಇಲ್ಲ.
ಈಗ ನಾಳೆಯಿಂದ ಇದನ್ನ ಮಾರೋ ಅಂತ ಯೋಚನೆ ಮಾಡಿ. ಸಂಜಯ್ ತನ್ನ ಮನೆ ಮುಂದೆ ಜೇನನ್ನ ಮಾರೋ ಅಂತ ಅಂಗಡಿಯನ್ನ ಹಾಕೋತಾನೆ. ಮತ್ತೆ ಜನರ ಬಾಯಲ್ಲಿ ಈ ಜೇನ್ಗೂಡ್ ಬಗ್ಗೆನೇ ಮಾತಾಗ್ತಾ ಇರತ್ತೆ. ಎಲ್ಲಾ ಜನ ಇಲ್ಲಿಗ್ ಬರ್ತಾನೆ ಇರ್ತಾರೆ.
ಅರೆ ಸಂಜಯ್, ನೀನ್ ಸ್ವಲ್ಪ ದಿನಕ್ಕೂ ಮುಂಚೆ ಮೇಕೆ ಮಾರಕ್ ಬಂದಿದ್ದೆ. ನೀನ್ ಈ ಜೇನ್ಗೂಡಿನ ಮನೆ ಯಾವಾಗ ಮಾಡ್ದೆ? ಅಯ್ಯೋ ಸರ್ಪಂಚ್ರೆ, ಈ ರೀತಿ ಆಗೋದಕ್ಕೆ ನಮ್ಮ ಮನೆಗೆ ಬಂದಿರೋ ವನದೇವಿ ಕೃಪೆ.
ಅಷ್ಟೇ ಅಲ್ಲ, ಜೇನುತುಪ್ಪ ಕೂಡ ತುಂಬಾ ಸ್ವೀಟ್ ಆಗಿದೆ, ಮತ್ತೆ ಜೊತೆಗೆ ಔಷಧಿಯಾಗಿ ಕೂಡ ಬಳಸ್ತಾ ಇದೀವಿ.
ಸ್ವಲ್ಪ ದಿನಕ್ಕೂ ಮುಂಚೆ ಕಷ್ಟ ಅನ್ಬಿಟ್ಟು ನನ್ನ ಹತ್ರನೇ ಮೇಕೆಗಳನ್ನ ಮಾರ್ತಾ ಇದ್ದ. ಇವಾಗ ನೋಡು ಇವನ್ನ.
ಜಮೀನ್ದಾರ ಅಂತೂ ಮನ್ಸಲ್ಲೇ ಸಂಜಯ್ಗೆ ಶಾಪ ಹಾಕೋತಾ ಇರ್ತಾನೆ. ಯಾಕೆಂದ್ರೆ ಅವನ್ಗೆ ಈಗ ಜೇನಿನ್ ಗೂಡಿನ್ ಮನೆ ಬೇಕಿರುತ್ತೆ.
ಈಗ ಮನೆಗೆ ದುಡ್ಡು ಬರೋದಕ್ಕೆ ಶುರು ಆಗಿದೆ. ನಮ್ಮ ಕಷ್ಟಗಳೆಲ್ಲ ಇನ್ಮೇಲೆ ಮುಗೀತು ಅನ್ಕೋ.
ಹೌದು, ಈಗ ವನದೇವಿ ಕೃಪೆಯಿಂದ ಜೇನಿನ್ ವ್ಯಾಪಾರ ಕೂಡ ಚೆನ್ನಾಗೇ ಆಗ್ತಾ ಇದೆ. ಮತ್ತೆ ಟೋನಿ ಕೂಡ ಖುಷಿಯಾಗಿದ್ದಾನೆ.
ಇದೇ ಕಾರಣದಿಂದ ಇವತ್ತು ನಮ್ಮ ಮೇಲೆ ಈ ಕೃಪೆ ಇರೋದು.
ಹಾ, ಸರಿಯಾಗಿ ಹೇಳ್ತಿದ್ದೀರಾ. ನೀವೊಂದ್ ಕೆಲ್ಸ ಮಾಡಿ, ಈಗ ನೀವು ಜಮೀನ್ದಾರ್ ಹತ್ರ ಮಾತಾಡಿ ನಮ್ ಮೇಕೆಗಳ್ನ ವಾಪಸ್ ತಗೊಂಡ್ ಬನ್ನಿ.
ಹಾ, ನಾನು ಕೂಡ ಅದನ್ನೇ ಯೋಚಿಸ್ತಿದ್ದೆ. ಮತ್ತೆ ಒಂದು ಜಮೀನನ್ನು ನೋಡಿದ್ದೀನಿ, ಅದ್ರ ಬಗ್ಗೆನೂ ನಾಳೆ ಸರ್ಪಂಚ್ರ ಹತ್ರ ಹೋಗಿ ಮಾತಾಡ್ತೀನಿ.
ಅರೆ ಸಂಜಯ್, ಏನಪ್ಪ ಸಮಾಚಾರ? ನೀನ್ ಯಾವಾಗ ಜೇನುಗೂಡು ನಾವು ಮನೆ ಕಟ್ಟಿಸ್ತೀಯೋ ಅವತ್ತಿಂದ ನೀನು ನನಗೆ ನೋಡಕ್ಕೆ ಸಿಗ್ತಿಲ್ಲ. ಅಯ್ಯೋ ಇಲ್ಲ ಇಲ್ಲ ಸರ್ಪಂಚ್ರೆ, ಕೆಲ್ಸದಲ್ಲಿ ಸ್ವಲ್ಪ ಮುಳುಗೋಗಿದ್ದೆ ಅಷ್ಟೇ. ಅಲ್ಲ ಕಣಪ್ಪ, ಮತ್ತೆ ಇವತ್ತು ಹೆಂಗ್ ಬಂದೆ? ಸರ್ಪಂಚ್ರೆ, ನಿಮ್ಗಂತೂ ಗೊತ್ತೇ ಇದೆ, ಆ ಮೇಕೆಗಳು ನಮ್ಮ ಮನೆಯ ಒಂದು ಭಾಗನೇ ಆಗಿತ್ತು. ಅದಕ್ಕೆ ನಿಮ್ಮಿಂದ ಆ ಮೇಕೆಗಳನ್ನ ಖರೀದಿ ಮಾಡೋಣ ಅಂತ ಬಂದೆ. ನೀವು ಮತ್ತೆ ನನಗೆ ಅದನ್ನ ಮಾರಿದ್ರೆ ತುಂಬಾ ಒಳ್ಳೇದಾಗತ್ತೆ. ಮೊದ್ಲು ಮಾರ್ತ್ಯಾ, ನಾನು ಅದನ್ನ ಬೆಳೆಸೋದಕ್ಕೆ ಶುರು ಮಾಡಿದ್ಮೇಲೆ ಮತ್ತೆ ಬಂದು ಕೇಳ್ತಾ ಇದೀಯಾ? ದಯವಿಟ್ಟು ಒಪ್ಕೊಳ್ಳಿ ಸರ್ಪಂಚ್ರೆ, ಕೈ ಮುಗಿತೀನಿ. ಎರಡರಷ್ಟು ದುಡ್ಡು ತಗೊಳ್ಳಿ. ಅಷ್ಟೇ ಅಲ್ಲ, ನಾನ್ ಕೇಳ್ಪಟ್ಟೆ ನೀವು ಜಮೀನ ಮಾರ್ತಿದ್ದೀರಾ ಅಂತ, ಅದ್ರ ಬಗ್ಗೆನೂ ನಿಮ್ಮ ಹತ್ರ ಮಾತಾಡಬೇಕಾಗಿತ್ತು. ಓಹೋ, ಜಮೀನ್ಗೋಸ್ಕರನೂ ಬಂದ್ಯಾ? ತುಂಬಾ ದುಡ್ಡು ಮಾಡ್ತಿರ್ಬೇಕಲ್ಲ ಸಂಜಯ್. ಒಳ್ಳೇದಾಗ್ಲಿ ಒಳ್ಳೇದಾಗ್ಲಿ. ನೀನು ಯಾವ ಬೆಲೆಗೆ ಮೇಕೆಗಳನ್ನ ಕೊಟ್ಟಿದ್ಯೋ ಅದೇ ಬೆಲೆಗೆ ತಗೊಂಡೋಗು. ಮತ್ತೆ ನಾಳೆ ಜಮೀನಿನ ಪತ್ರಗಳಿಗೆ ಸಹಿ ಹಾಕಿಸ್ಕೊಳ್ಳಕ್ಕೆ ನಾನೇ ನಿಮ್ಮ ಮನೆಗೆ ಬರ್ತೀನಿ.
ಜಮೀನ್ದಾರ ಅವನತ್ರ ಹೆಚ್ಚಿನ ದುಡ್ಡನ್ನ ತಗೊಳ್ಳೋದಿಲ್ಲ. ಯಾಕೆಂದ್ರೆ ಅವನಿಗೆ ಗೊತ್ತಿತ್ತು ಸಂಜಯ್ ಹೆಬ್ಬೆಟ್ಟು ಅಂತ. ಮತ್ತೆ ಈ ದುಡ್ಡನ್ನಂತೂ ಅವನು ಸಂಜಯ್ಗೆ ಮೋಸ ಮಾಡಿ ತಗೊಂಡೇ ತಗೋತಾನೆ ಅಂತ.
ಭಾಗ್ಯವತಿ,
ಬಂದ್ರಾ ನೀವು? ಏನಂದ್ರು ಜಮೀನ್ದಾರು?
ಸರ್ಪಂಚ್ರು ಒಪ್ಕೊಂಡ್ಬಿಟ್ರು. ಮತ್ತೆ ಮೇಕೆಗಳಿಗೆ ಎರಡರಷ್ಟು ದುಡ್ಡು ಕೊಡ್ತೀನಿ ಅಂದ್ರು ಬೇಡ ಅಂದ್ರು.
ಯೋಚನೆ ಮಾಡ್ಬೇಕಾಗಿರೋ ವಿಷಯ, ಯಾವಾಗ ನಮ್ಗೆ ಅವಶ್ಯಕತೆ ಇತ್ತೋ ಆಗ ದುಡ್ಡನ್ನ ಕಡಿಮೆ ಕೊಡ್ತಾ ಇದ್ರು. ಈಗ ನಮ್ಮತ್ರ ದುಡ್ಡಿದೆ, ಅವರು ಕರುಣೆ ತೋರಿಸ್ತಾ ಇದ್ದಾರೆ. ಆಶ್ಚರ್ಯ ಅನ್ನಿಸ್ತಿಲ್ವಾ?
<laughs> ಪ್ರಪಂಚನೇ ಹೀಗೆ ಭಾಗ್ಯವತಿ. ಪರವಾಗಿಲ್ಲ, ನಾಳೆ ಹೆಂಗೋ ಜಮೀನಿನ ಪತ್ರಗಳಿಗೆ ಹೆಬ್ಬೆಟ್ಟು ಹಾಕ್ಬೇಕಲ್ವಾ? ನೀನು ದುಡ್ಡನ್ನ ಎತ್ತಿಟ್ಕೋ. ನಾಳೆ ಬೆಳಗ್ಗೆನೆ ಸರ್ಪಂಚ್ರು ಮನೆಗೆ ಬರ್ಬೋದು, ಮತ್ತೆ ಮೇಕೆಗಳನ್ನು ತಗೊಂಡ್ ಬರ್ತಾರೆ.
ನಾನೀ ದುಡ್ಡನ್ನ ಎತ್ತಿಡ್ತೀನಿ. ಮಾರನೇ ದಿನ ಜಮೀನ್ದಾರ ಎರಡು ಮೇಕೆಗಳ ಜೊತೆ ಜಮೀನಿನ ಪತ್ರ ತಗೊಂಡ್ ಬರ್ತಾನೆ.
ಅಪ್ಪ ಸಂಜಯ್. ಹಾ ಸರ್ಪಂಚ್ರೇ, ಬನ್ನಿ ಒಳಗಡೆ ಬನ್ನಿ. ರೂಪಾ, ಸರ್ಪಂಚ್ರಿಗೆ ಒಂದು ಒಳ್ಳೆ ಟೀ ಮಾಡು. ಏನಪ್ಪಾ, ನಿನ್ನ ಮನೆ ಅಂತೂ ತುಂಬಾ ಚೆನ್ನಾಗಿದೆ. ಧನ್ಯವಾದ ಸರ್ಪಂಚ್ರೇ. ಕೊಡಿ, ಹೆಬ್ಬೆಟ್ಟು ಎಲ್ಲಿ ಓದ್ಲಿ ಹೇಳಿ? ಇಲ್ಲಿ ಹಾಕ್ಬೇಕು. ಒಂದ್ಸಲ ಓದಪ್ಪ. ಅಯ್ಯೋ, ಹೇಗೆ ಓದ್ಲಿ ಸರ್ಪಂಚರೇ, ನಾನಂತೂ ಹೆಬ್ಬೆಟ್ಟು, ಮತ್ತೆ ಟೋನಿನೂ ಓದಕ್ ಕಲ್ತಿಲ್ಲ. ಇದ್ ತಗೊಳ್ಳಿ ಸರ್ಪಂಚರೇ ದುಡ್ಡು ಎರಡು ಮೇಕೆಗಳಿಗೆ, ಮತ್ತೆ ಜಮೀನಂದು ಕೂಡ. ಕೊಡಿ, ಪತ್ರ ಕೊಡಿ. ಪತ್ರ ನಾಳೆ ತಗೋ ಸಂಜಯ್, ಇವತ್ತಿದನ್ನ ತಹಸೀಲ್ದಾರ್ ಕೊಡ್ತೀನಿ. ನೀವು ಹೇಳ್ದಾಗೆ ಆಗ್ಲಿ.
ಮಾರನೇ ದಿನ ಊರಿನ ಎಲ್ಲಾ ಜನರು ಸಂಜಯ್ ಮನೆ ಮುಂದೆ ನಿಂತಿರ್ತಾರೆ. ಮತ್ತೆ ಜಮೀನ್ದಾರರು ಎಲ್ರಿಗೂ ಕಾಗದ ಪತ್ರ ತೋರಿಸ್ತಾ ಇರ್ತಾರೆ.
ಈಗ ಈ ಮನೆ ನಂದಾಯ್ತು. ನಿನ್ನೆ ಈ ಮನೆನ ಸಂಜಯ್ನಿಂದ ನಾನು ಖರೀದಿ ಮಾಡ್ದೆ. ಅಯ್ಯೋ, ಏನ್ ಸಮಾಚಾರ? ನೀವೆಲ್ಲ ಇಷ್ಟು ಬೆಳಬೆಳಗ್ಗೆ ನನ್ನ ಮನೆ ಮುಂದೆ ಏನ್ ಮಾಡ್ತಾ ಇದ್ದೀರಾ?
ಅಯ್ಯೋ ಸಂಜಯ್ ಅಣ್ಣ,
ನೀವು ಆ ದೇವಿ ಕೊಟ್ಟಿರೋ ಮನೆಯನ್ನ ದುಡ್ಡಿನ ಆಸೆಗೆ ಬಿದ್ಬಿಟ್ಟು ಮಾರ್ಬಿಟ್ರಾ? ನೀವಿದೇನ್ ಹೇಳ್ತಾ ಇದ್ದೀರಾ? ನಾನ್ ನಮ್ಮ ಮನೆ ಯಾರಿಗೂ ಮಾರಿಲ್ಲ. ಸುಳ್ಳು ಯಾಕೆ ಹೇಳ್ತಿದ್ಯಾ ಸಂಜಯ್? ಇಲ್ಲಿ ನೋಡು, ನಿನ್ನೆ ತಾನೇ ನೀನೇ ಈ ಮನೆ ಪತ್ರದ ಮೇಲೆ ಹೆಬ್ಬೆಟ್ಟು ಹಾಕಿದ್ಯಾ. ಅಯ್ಯೋ, ನೀವಿದೇನ್ ಹೇಳ್ತಾ ಇದ್ದೀರಾ? ನಾನ್ ನಿಮ್ಮಿಂದ ಜಮೀನ್ ಖರೀದಿ ಮಾಡಿದ್ದು, ಮತ್ತೆ ಅದಕ್ಕೆ ದುಡ್ಡು ಕೂಡ ಕೊಟ್ಟಿದ್ದೀನಿ.
ಈಗ ಸುಳ್ಳು ಹೇಳಿ ಪ್ರಯೋಜನ ಇಲ್ಲ ಸಂಜಯ್. ನೀನೀಗ ನನಗೆ ಮನೆ ಮಾರಾಯ್ತು. ಈ ಕಾಗದದ ಮೇಲೆ ನಿನ್ ಹೆಬ್ಬೆಟ್ಟಿದೆ. ನೀವಂತೂ ದೊಡ್ಡ ತಪ್ಪೆ ಮಾಡ್ಬಿಟ್ರಿ. ನೀವು ಮೋಸ ಮಾಡಿ ನನ್ನಿಂದ ಹೆಬ್ಬೆಟ್ಟು ಹಾಕಿಸ್ಕೊಂಡ್ರಿ. ನಾನೊಬ್ಬ ಹೆಬ್ಬೆಟ್ಟು ಅನ್ನೋ ಕಾರಣಕ್ಕೆ ಹೀಗೆಲ್ಲ ಮಾಡಿದ್ರಿ. ಈ ನಾಟಕ ಎಲ್ಲ ನನ್ ಮುಂದೆ ಬೇಡ. ಮನೆ ಖಾಲಿ ಮಾಡು. ನಾಳೆಯಿಂದ ನಾನು ಇಲ್ಲೇ ಇರ್ತೀನಿ.
ಸಂಜಯ್, ರೂಪಾ ಮತ್ತೆ ಟೋನಿ ಅಳಕ್ ಶುರು ಮಾಡ್ತಾರೆ. ಸಂಜಯ್ ಅಂತೂ ನಿರಾಸೆಯಿಂದ ತಲೆ ತಗ್ಗಿಸ್ಕೊಂಡ್ ನಿಂತಿರ್ತಾನೆ. ಅವ್ರ ಮನೆ ಸಾಮಗ್ರಿಗಳನ್ನ ಆಚೆ ಹಾಕ್ತಾನೆ. ಜಮೀನ್ದಾರ ಮಾರನೇ ದಿನ ಮನೆಗ್ ಬರ್ತಾನೆ.
ಅಯ್ಯೋ ಮುಟ್ಟಾಳ ಸಂಜಯ್, ದುಡ್ಡು ನೀನೇ ಕೊಟ್ಟೆ, ಈಗ ಈ ಮನೆ ಕೂಡ ನಂದೇ ಆಗೋಯ್ತು.
ಇದನ್ನ ಹೇಳಿ ಜಮೀನ್ದಾರ ಮನೆ ಬಾಗಿಲ್ ತೆಗ್ದು ಒಳಗ್ ಹೋಗ್ತಾನೆ. ಆಗ ಎಷ್ಟೊಂದು ಜೇನ್ನೊಣಗಳು ಬಂದು ಅವನಿಗೆ ಕಚ್ಚಕ್ ಶುರುವಾಗತ್ತೆ. ಆಗ ಜಮೀನ್ದಾರ ಅಲ್ಲಿಂದ ಓಡೋಗ್ತಾನೆ. ಅಯ್ಯೋ ಅಪ್ಪ, ಅಲ್ ನೋಡಿ, ಜಮೀನ್ದಾರು ಮನೆ ಒಳಗ್ ಹೋಗ್ತಿದ್ದ ಹಾಗೆ ಜೇನ್ನೊಣ ಕಚ್ಬಿಟ್ಟಿದೆ. ಅವ್ರ್ ನೋಡಿ ಹೇಗ್ ಓಡ್ತಿದ್ದಾರೆ ಅಂತ. ನೋಡಿದ್ರಾ, ಯಾವ ಕಾಗದ ಪತ್ರ ಜಮೀನ್ದಾರು ತಂದಿದ್ರೋ ಅದನ್ನ ಜೇನ್ನೊಣಗಳು ತಗೊಂಡು ಹೋಗ್ತಾ ಇದೆ.
ಇದಂತೂ ಚಮತ್ಕಾರ. ವನದೇವಿ ಮತ್ತೆ ನಮ್ಮನ್ನ ಕಾಪಾಡ್ಬಿಟ್ಲು.
ಇದಾದ್ಮೇಲೆ ಜಮೀನ್ದಾರ ಅವ್ರತ್ರ ಕ್ಷಮೆ ಕೇಳಿ ಅವ್ರ ದುಡ್ಡನ್ನ ಕೂಡ ವಾಪಸ್ ಕೊಡ್ತಾನೆ. ಅಲ್ಲಿಂದ ಸಂಜಯ್, ರೂಪಾ ಮತ್ತೆ ಟೋನಿ ಖುಷಿ ಖುಷಿಯಿಂದ ಅವ್ರ ಮನೇಲಿ ಇರ್ತಾರೆ.
Koo Koo TV.